ಇಡೀ ಜರ್ನಿನಲ್ಲಿ ನೀವುಗಳೇನೇ ತಪ್ಪು ಮಾಡಲಿ, ಒಳ್ಳೇದು ಮಾಡಲಿ, ನಿಮಗೆ ಕಮ್ಯುನಿಕೇಟ್ ಮಾಡೋಕ್ಕೆ ಇದ್ದಂಥ, ಅಂದ್ರೆ ಜನರ ಹಾಗೂ ನಿಮ್- ನಿಮ್ಮ ಮಧ್ಯೆ ಇದ್ದಂಥ ಬ್ರಿಡ್ಜ್ ಅಂದ್ರೆ ಸುದೀಪ್ ಸರ್ ಒಬ್ರೆ. ಸೊ ಸುದೀಪ್ ಸರ್ಗೆ ಎಷ್ಟು ಗ್ರೇಟ್ಫುಲ್ ಇದ್ದೀರಾ ಅಥವಾ ಥ್ಯಾಂಕ್ಫುಲ್ ಇದ್ದೀರಾ, ಏನ್ ಅನ್ಸುತ್ತೆ ಅವ್ರ ಬಗ್ಗೆ?
ಸಿ, ನಾನು ಫಸ್ಟ್ ಆಫ್ ಆಲ್ ನಾನು ಅನ್ಕೊಂಡಿರಲಿಲ್ಲ ಸುದೀಪ್ ಸರ್ನ ಡೈರೆಕ್ಟಾಗಿ ನೋಡ್ತೀನಿ ಅಂತ. ಬಟ್ ಹೋಗಿ ಫಸ್ಟ್ ಟೈಮ್ ನೋಡಿದಾಗ್ಲೇ ಒಂದು ಆ ಮೊಮೆಂಟ್, ಅವ್ರ ಕಣ್ಣಲ್ಲಿ ಕಣ್ಣಿಟ್ಟು ನೋಡೋಕ್ಕಾಗಲ್ಲ. ಆ್ಯಕ್ಚುಲಿ ಆ ಫಸ್ಟ್ ಟೈಮ್ ಆ ವೇದಿಕೆ ಹೋದಾಗ ನನಗೆ ಮಾತೇ ಬರ್ತಾ ಇರಲಿಲ್ಲ. ಫಸ್ಟ್ ನೀವು ಇವಾಗಲೂ ನೋಡಿದ್ರೆ ಫಸ್ಟ್ ಇಂಟ್ರೊಡಕ್ಷನ್ ಇದರಲ್ಲಿ ಮಾತು ಬಂದೇ ಇರಲಿಲ್ಲ. ಬಟ್ ಒಂದು ಹಗ್ ಕೊಡ್ತಾರೆ, ಹಗ್ ಕೊಟ್ಟಾಗ ಯುಲ್ ಆ ಒಂದು ಬ್ರದರ್ಲಿ ಹಗ್ ಇದೆಯಲ್ಲ ನಿಮಗೆ, will will make you comfortable, very free ಅಂತ. ಅದಾದಮೇಲೆ ಒಳಗಡೆ ಹೋಗ್ತೀನಿ. ವಾರ ವಾರಕ್ಕೂ we were waiting. ನಮಗೆ ಸುದೀಪ್ ಸರೇ ಹೊರಗಿನ ವಿಚಾರ ಅಂದರೆ ಯಾವುದೂ ಹೇಳ್ತಾ ಇರಲಿಲ್ಲ. ಬಟ್ ಒಂದು ಕಿವಿ ಮಾತು ಅಂತ ಬರೋದು, ತುಂಬ ಸೂಕ್ಷ್ಮವಾಗಿ ತಪ್ಪಿದರೆ ತಿದ್ದೋರು, ಸರಿ ಇದ್ದರೆ ಅಪ್ರಿಷಿಯೇಟ್ ಮಾಡ್ತಾಯಿದ್ರು. ಆ್ಯಂಡ್ ನನಗೆ ತುಂಬ ಅಂದರೆ ಅವ್ರ ಜೊತೆ ಕಾನ್ವರ್ಸ್ ಮಾಡೋದಕ್ಕೆ ತುಂಬ ಇಷ್ಟ ಆಗ್ತಿತ್ತು. ಅವರೊಂದು ಕಿಚ್ಚನ ಚಪ್ಪಾಳೆಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ. ಆಲ್ಮೋಸ್ಟ್ ನೈನ್ತ್ ವೀಕ್ಗೆ ನನಗೆ ಅವ್ರು ಕಿಚ್ಚನ ಚಪ್ಪಾಳೆ ಸಿಗುತ್ತೆ. ಸೊ ಪ್ರತಿ ವಾರ ಅವರ ಒಂದು ಕಿವಿ ಮಾತಿಗೆ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ವಿ. ಸಂಡೇ ಮುಗೀತಾ, ಸಂಡೇ ಎಪಿಸೋಡ್ ಮುಗೀತಾ, ಮತ್ತೆ ಮಾರನೇ ದಿನ ಬೆಳಗ್ಗೆ ಎದ್ರೆ ಯಾವಾಗಲೂ ಸ್ಯಾಟರ್ಡೆ ಆಗುತ್ತೆ ಅನ್ನೋ ರೀತಿನೇ ನಾವು ಯೋಚನೆ ಮಾಡ್ತಾ ಇದ್ದಿದ್ದು. ಆ್ಯಂಡ್ ಫಿನಾಲೆಯಲ್ಲಿ ನನಗೆ ಎಲ್ಲರೂ ಕಪ್ ಕಡೆ ನೋಡ್ತಾ ಇದ್ರು. ನನ್ನ ಕಣ್ಣು ಮೊದಲಿಂದನೇ ಇತ್ತು, ಬಟ್ ನಾನು ಅವ್ರ ಕೈ ನೋಡ್ತಿದ್ದೆ. ಯಾಕಂದರೆ that's a great thing. ಅವ್ರ ಕೈ ಹಿಡ್ಕೊಂಡು ಒಂದು ಎತ್ತೋದಿದೆಯಲ್ಲ, ವಿನ್ನಿಂಗ್ ಮೂಮೆಂಟ್, ಕಾರ್ತಿಕ್ ಅಂತ ಹೆಸರು ಹೇಳೋದು, ಆ್ಯಂಡ್ ಡಿಸರ್ವಿಂಗ್, ಭಾಳ ಡಿಸರ್ವಿಂಗ್ ಕಂಟೆಸ್ಟೆಂಟ್ ಅಂತ ಹೇಳಿಸ್ಕೊಳ್ಳೋದು, it's a great thing and it's a great personality. ಅವ್ರದೊಂದು super star. ಅವ್ರೊಂದು ನನಗೆ ಅವ್ರ ಪರ್ಸ್ನಲಿ ಅವ್ರ ಆ್ಯಟಿಟ್ಯೂಡ್ ಇಷ್ಟ ಆಗುತ್ತೆ, ಅವ್ರ ಸ್ಟೈಲ್ ಇಷ್ಟ ಆಗುತ್ತೆ, ಅವರ ಕಣ್ಣು ಎಲ್ಲ ಕಣ್ಣೇ ಹೇಳುತ್ತೆ. What else man. <laughs> ಆಮೇಲೆ ಮಾತು, ಪ್ರತಿಯೊಂದು ಮಾತು ಮಾತಲ್ಲೂ ಅವ್ರದ್ದು ತೂಕ ಇರುತ್ತೆ. ಸೊ ಸುದೀಪ್ ಸರ್ಗೆ ನಾನು ಥ್ಯಾಂಕ್ಫುಲ್ ಆಗಿದ್ದೀನಿ. ಅವರ ಒಂದು ಮಾತಿಲ್ಲದೆ, ಕಿವಿ ಮಾತಿಲ್ಲದೆ ನನಗೆ ಇಷ್ಟು ದೂರ ಬರೋಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ.